ಅಭಿವೃದ್ಧಿ ಕಾಣದ ಕೋಲಾರ ನಗರದ ವಾರ್ಡ್ ಸಂಖ್ಯೆ 35 ಮೂಲಭೂತ ಸೌಲಭ್ಯಗಳು ಇಲ್ಲದೆ ಸಮಸ್ಯೆಗಳ ಸುಳಿಯಲ್ಲಿ ನಿಸಾರ್ ನಗರದ ಜನತೆ ಹಾಗೂ ಸಾರ್ವಜನಿಕರು. ಕೋಲಾರ ನಗರದ ವಾರ್ಡ್ ಸಂಖ್ಯೆ 35ಕ್ಕೆ ಸೇರಿರುವ ನಿಸಾರ್ ನಗರದ ಏರಿಯಾ ಅಭಿವೃದ್ಧಿ ಕಾಣದೆ ಸಂಕಷ್ಟದಲ್ಲಿ ಜನತೆ ಬದುಕು ನಡೆಸುತ್ತಿದ್ದು, ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ನಮ್ಮ ತೊಂದರೆಗಳ ನಿವಾರಣೆಗೆ ಮುಂದಾಗಿಲ್ಲ ಎಂದು ಸ್ಥಳೀಯ ನಿವಾಸಿಗಳು ಹಾಗೂ ಸಾರ್ವಜನಿಕರು ಆರೋಪಿಸಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ್ದ ಮಾಧ್ಯಮದವರೊಂದಿಗೆ ಸ್ಥಳೀಯರು ಮಾತನಾಡಿ, ನಾವು ಜೀವನ ನಡೆಸುತ್ತಿರುವ ನಿಸಾರ್ ನಗರದ ವಾರ್ಡ್ ಸಂಖ್ಯೆ 35ಕ್ಕೆ ಸೇರಿದ್ದು, ಈ ಏರಿಯಾ ಜಾಗ ಸ್ಲಂನಂತೆ ಇರುವುದಲ್ಲದೆ ಹಾವುಗಳ ಕಾಟ ಹೆಚ್ಚಾಗಿದೆ. ಯುಜಿಡಿ ಮುಚ್ಚಳಗಳು ಹೊಡೆದು ಹೋಗಿರುವುದರಿಂದ ಬಹಳಷ್ಟು ಮಕ್ಕಳು ಬಿದ್ದು ಗಾಯ ಮಾಡಿಕೊಂಡು ಆಸ್ಪತ್ರೆ ದಾಖಲಾಗಿದ್ದಾರೆ ಎಂದು ತಿಳಿಸಿದರು. ಏರಿಯಾದಲ್ಲಿ ಸಮರ್ಪಕ ರಸ್ತೆಗಳು, ಚರಂಡಿಗಳು ಸೇರಿದಂತೆ ಮೂಲಭೂತ ಸೌಲಭ್ಯಗಳು ಇಲ್ಲದೆ ದಾರುಣವಾಗಿ ಜೀವಿಸುವಂತಾಗಿದೆ ಎಂದು ತಮ್ಮ ಅಳಲು ತೋಡಿಕೊಂಡರು. ವಾರ್ಡ್ ಸಂಖ್ಯೆ 35ಕ್ಕೆ ಸೇರಿರುವ ನಿಸಾರ್ ನಗರದ ನಗರಸಭೆ ಸದಸ್ಯೆ ತಾಸೀನಾರವರು ಕಾಂಗ್ರೆಸ್ ಮುಖಂಡ ಏಜಾಜ್ ಅವರ ತಂಗಿ ಅವರು ಚುನಾವಣೆಯಲ್ಲಿ ಗೆದ್ದ ನಂತರ ಇದುವರೆಗೆ ನಾವು ನೋಡೇ ಇಲ್ಲ. ಏನೇ ಸಮಸ್ಯೆ ಇದ್ದರೂ ಏಜಾಜ್ ರವರಿಗೆ ತಿಳಿಸುತ್ತೇವೆ. ಇವರು ಕೇವಲ ಕೆಲಸ ಮಾಡಿಕೊಡುವ ಭರವಸೆ ನೀಡುತ್ತಾ ಬರುತ್ತಿದ್ದಾರೆ. ಚುನಾವಣೆಯಲ್ಲಿ ಅವರ ತಂಗಿ ಗೆದ್ದಾಗ ರಸ್ತೆಗಳನ್ನು ಹಾಗೂ ಚರಂಡಿಗಳನ್ನು ಮಾಡಿಸಿಕೊಡುವ ಭರವಸೆ ಇನ್ನೂ ಭರವಸೆಯಾಗಿಯೇ ಉಳಿದಿದೆ ಎಂದು ಬೇಸರ ವ್ಯಕ್ತಪಡಿಸಿದ್ರು. ಹಾಗೂ ಅಧಿಕಾರಿಗಳ ಗಮನಕ್ಕೆ ತಂದರೂ ನಮಗೆ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಲ್ಲ ಎಂದು ಆರೋಪಿಸಿದ್ರು.
अस्सलाम। बड़े आदमी को मेरे तरफ से सलाम। यहाँ रोडा पर निसार नगर के बच्चे, बड़े, कुत्ते सब एक हो गए। नाले ऐसा जारी है, बारिश आया तो बच्चे सब भोले को जाना, वो हिसाब से गलीजी के साथ बच्चे सब तीर रहे हैं। बड़े आदमी को बोलेंगे तो वोटा को आती है, अब हमें रिपेयरी करती कर को बोलती, वोटा न लाने के बाद वो हम ना फिर को भी देखते नहीं, पूछ को भी देखते नहीं।
पीछे के नाले भर को हमारे घर
पीछे के नाले भर जा को हमारे घर में घुसा तो भी दरियाफत करते नहीं। फिर फुट गई, बराबर 6 महीने होगा। फिर को जाको बोले तो भी वो फिर से वोटा वाले हम जाको बोलो, पानी छोड़ने वाला, पानी वाले को बोले तो वोटा वाले हमको बोलो कहता है। अब बैका क्या करना, सो दो बच्चे फिट में पड़ को जाको बड़े बड़े पटोरा पूरे घसीट को पैपा में से बाहर डाले छोकरे को, बच्चा को सभी बैका सब बमड़ी मार को दो बच्चा को गाड़े। खाने वाले सूट कैसा खाती हैं, यहाँ बैका मंग को खाती है निसार नगर में।
ಈ ಕಡೆ ಇದ್ದಾವೆ, ಬೇರೆ ಕಡೆ ಎಲ್ಲ ದೂರ ದೂರಾಗಿ ಒಂದೊಂದು ಕರೆಂಟ್ ಕಂಬ ಇದೆ, ಒಂದೊಂದು ಹತ್ತು ಕಲೆಕ್ಷನ್ ಕೊಟ್ಕೊಂಡಿದ್ದಾರೆ. ದಯವಿಟ್ಟು ಸರ್ಕಾರದಿಂದ ಆಗೋಷ್ಟು ಬೇಗ ಈ ರೋಡು, ಚರಂಡಿ, ಈ ಕರೆಂಟ್ ಪೋಲ್ಗಳು ಸರಿ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಮತ್ತು ಸ್ವಲ್ಪ ಅಕ್ರಮ ಕಟ್ಟಡಗಳನ್ನು ಕಟ್ಕೊಂಡಿದ್ದಾರೆ. ಹಲವಾರು ಸಾರಿ ಎಲ್ಲ ಆಫೀಸ್ಗೆ ಹೋಗಿದ್ದಾರೆ ಅವರು, ಎಲ್ಲ ಕಡೆ ಅರ್ಜಿ ಕೊಟ್ಟಿದ್ದಾರೆ. ಇಷ್ಟುವರೆಗೂ ಅವ್ರಿಗೆ ಹಕ್ಕುಪತ್ರ ಆಗಿಲ್ಲ. ಆಗೋಷ್ಟು ಬೇಗ ಅದು ಮಾಡಿಕೊಡೋದ್ರಿಂದ ಒಳ್ಳೆಯದಾಗುತ್ತೆ ನನಗೆ.
ಇರೋದು ನೋಡಿ, ಇದು ಹೆಂಗಿದೆ? ಏನೇನು ಉಳುವ ಬಿಟ್ರೆ ಬಂತು ರಾತ್ರಿ ಹೊತ್ಲು. ಏನ್ ಮಾಡೋದಣ್ಣ ನಾವು?
ಸ್ವಲ್ಪ ನಡೀರಿ ಅಜ್ಜಿ.
ಏನ್ ಮಾಡಕ್ ಆತದ ಹೇಳು?
ರೋಡ್ ಪ್ರಾಬ್ಲಮ್ ಐತೆ.
ಏನೇನು ಹೆಚ್ಚು ಕಮ್ಮಿ ಆಗಿ ನಾವು ಹೋಗ್ಬಿಟ್ರೆ
ಹಾಂ.
ಮತ್ತೆ ಇಲ್ಲಿ ಮಳೆ ಬಂದ್ರೆ ಮನೆಗೆ ಒಳಗಡೆ ಹೋಗ್ತಾ ಇರ್ತದೆ ನೀರು.
ನಮ್ಮ ಮಕ್ಕಳಿಗೆ ಯಾರು ಜೀವನ ತಂದಾಕ್ತಾರ?
ಇಲ್ಲಿ
ಯಾರಲ್ಲ ಕೌನ್ಸಿಲರು?
ಹಾಂ.
ಕೌನ್ಸಿಲರ್ ಏಜಾಜ್
ಹೇಗೆ ಅದನ್ನು?
ಇಲ್ಲ
ಏಜಾಜ್ ಅವ್ರ ತಂಗಿನ ತಸಿನ ಅವ್ರ ಹೆಸರು.
ಆ ಅಮ್ಮ ಹೆಸರು ನಮಗೆ ಗೊತ್ತಿಲ್ಲ, ಈ ಅಪ್ಪ ಗೊತ್ತು ನಮ್ಕ.
ಹಾಂ.
ಅವ್ರು ಬರ್ತಾ ಇದಾರೆ, ಅವ್ರು ಹೋಗ್ತಾ ಇದಾರೆ.
ಬರ್ತಾ ಇರೋದೇ ಆಯಪ್ಪನ ಈ ಕಡೆ.
ಹೇಳಿದ್ರೆ ಬರ್ತಾರ, ಇಲ್ಲಾಂದ್ರೆ ಹೋಗ್ತಾರ ಅಷ್ಟೇ.
ಅವ್ರಿಗೆ ಹೇಳಿದ್ರೆ.
ಮತ್ತೆ ಈ ಡ್ರೈನೇಜ್ ಇದಾಕಿದ್ರಲ್ಲ, ಅದ್ರ ಬಗ್ಗೆ ಹೇಳಿ. ಡ್ರೈನೇಜ್ ಹೋಗುತ್ತಾ ನಿಮಗೆ? ಅಲ್ಲಿ ಏನಾದರೂ
ಇಲ್ಲ ಇಲ್ಲ ಇಲ್ಲ, ಚೇಂಬರು ನಮ್ಮದು ಇನ್ನೂ ಚೇಂಬರ್ ಕೊಟ್ಟಿಲ್ಲ ನಮಗೆ. ಕಿತ್ಕಲಕ್ಷಣೆ ನಮ್ಮದು, ಕಿತ್ಕಲಕ್ಷಣೆ ನಾವು ಕೊಟ್ಟೋದು. ಚೇಂಬರ್ ಇನ್ನೂ ಕೊಟ್ಟೇ.